ನಾನು ಪ್ರತಿ ಕಾರ್ಯಕ್ರಮದಲ್ಲಿ ಅವ್ರಿಗೆ ಹೇಳ್ತಾ ಇರ್ತೀನಿ, ಈ ರಾಜ್ಯದ ಒಟ್ಟಾರೆ ಮಹಿಳೆಯರ ಕಣ್ಣೀರನ್ನು ಒರೆಸುವ ಶಕ್ತಿ ಮತ್ತು ಜವಾಬ್ದಾರಿಯನ್ನ ಭಗವಂತ ನಿಮಗೆ ಕೊಟ್ಟಿದ್ದಾರೆ ಅಂತ ಪ್ರತಿ ಕಾರ್ಯಕ್ರಮದಲ್ಲಿ ಹೇಳ್ತಾ ಇರ್ತೀನಿ. ನನ್ನ ಸ್ವಂತ ಸಹೋದರಿಗಿಂತ ಹೆಚ್ಚು ಅವರು ನನಗೆ. ಈಗ ಶುಭ ಸಮಾರಂಭಕ್ಕೆ ಆಗಮಿಸಿದ್ದಕ್ಕಾಗಿ ಎಲ್ಲರ ಪರವಾಗಿ ಶುಭವನ್ನ ಹಾರೈಸುತ್ತಾ ಸಮಾರಂಭವನ್ನು ಉದ್ದೇಶಿಸಿ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಇರ್ಲಿ ಇರ್ಲಿ, ಪರವಾಗಿಲ್ಲ. ಎಲ್ರು ಒಂದ್ಸಲ ಜೋರಾಗಿ ಹೇಳ್ಬೇಕು, ನನ್ ಜೊತೆ ಹೇಳ್ತೀರಾ? ಗಣಪತಿ ಬಾಪ್ಪ, ವಿಘ್ನಹರ ವಿನಾಯಕನಿಗೆ ಜಯವಾಗಲಿ. ವಿಘ್ನಹರ ವಿನಾಯಕನಿಗೆ. ನಿಮ್ ಕ್ಷೇತ್ರದಲ್ಲಿರೋ ವಿಘ್ನಗಳನ್ನೆಲ್ಲ ಹರ ಮಾಡ್ತಾನೆ ಅಲ್ವಾ? ದುರ್ಗಿ ರೂಪದಲ್ಲಿ ಬರ್ತಾರೆ. ಆ ನಿಂದಕರಿರಬೇಕು ತಂಗಿ ಊರೊಳಗೆ, ಹೊಲಸು ತಿನ್ನೋ ಹಂದಿಗಳ ಹಾಗೆ. ಇಲ್ದೇ ಇದ್ರೆ ಇಲ್ದೇ ಇದ್ರೆ ಶಕ್ತಿ ದೇವತೆ ಹೊರಗೆ ಬರಲ್ಲ ಅಂತೆ. ಒಂದು ದೇವಸ್ಥಾನದಲ್ಲಿ ಒಂದು ಶಿಲೆ ಒಂದು ಕಲ್ಲಾಗಿರುತ್ತೆ, ಲಕ್ಷ ಉಳಿ ಏಟ್ ಹೊಡಿತಾರೆ ಕಲ್ಲಿಗೆ, ಅವಾಗ್ಲೇ ಅದು ಏನಾಗುತ್ತೆ? ಒಬ್ಬ ಯಾರಂದಿದ್ದು? ಓ, ನಮ್ಮ ಮಕ್ಕಳೆಲ್ಲ ಲಕ್ಷ್ಮೀ ಬಡಾವಣೆಯಲ್ಲಿ ಭಾರಿ ಬುದ್ಧಿವಂತರಿದಾರಪ್ಪ ಅಲ್ವೇಂದ್ರ? ನೋಡ, ಅವನೇ ಹೇಳ್ದ, ಕಲ್ಲು ಹೊಡೆದ್ರೆ ಏನಾಗುತ್ತೆ ಅಂದ್ರೆ ಶಿಲೆ ಅಂದ. ಅಂತ ಮಕ್ಕಳಿಗೆಲ್ಲ ನೀವು ಒಂದ್ ಚಪ್ಪಾಳೆ ಹಾಕ್ಬೇಕಾ ಬೇಡ್ವಾ? ವಾ, ಇಲ್ಲೂ ಸೂಪರ್. ಮಕ್ಕಳು ದೇವ್ರ ತರ ಅಲ್ವಾ? ಅಲ್ವಾ? ಆ ಗಣೇಶನ್ ಒಂದ್ ಕತೆ ಹೇಳ್ತೀನಿ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಕೈ ಎತ್ತಿ ನೋಡೋಣ. Wow, super. Ganesh, ನಿಮ್ ಮನೇಲಿ ಎಷ್ಟ್ ಜನರ ಹತ್ರ ಗಾಡಿ ಇದೆ? ಅದಕ್ಕೇನಂತೀವಿ ಕನ್ನಡದಲ್ಲಿ? ಏ, ವಾಹನ. ಏನಂತೀವಿ? ಗಣೇಶನ ವಾಹನ ಯಾವುದು? ಆ ಮೂಷಿಕ. ಮೂಷಿಕ ಅಂದ್ರೆ ಏನು? ವಾ, ಇವ್ನ್ ಕ್ಲಾಸಲ್ಲಿ ಫಸ್ಟ್ ರ್ಯಾಂಕ್ ಬರ್ತೀಯನೋ? ಆ ಮತ್ತೆ ಎಲ್ಲ ಹೇಳ್ತಿದ್ಯಲ್ಲೋ? ಆ ನಾನು ನಿನ್ನಂಗೆ ಇದ್ದೆ. ನಮ್ಮೂರಲ್ಲಿ ಗಣೇಶನ್ ಕೂರ್ಸಿದ್ರೆ ಕೆಳಗಡೆ ಆ ಏನಾಕೋರು, ಟಾರ್ಪಲ್ ಹಾಕೋರು. ಅವನಂಗೆ ಕುತ್ಕೊಂಡು ಅವ್ರು ಕೇಳೋದಕ್ಕೆಲ್ಲ ಉತ್ತರ ಕೊಡ್ತಿದ್ದೆ. ನಮ್ಮೂರು ಮಾರೇನಹಳ್ಳಿ, ವಿಜಯನಗರ, ಆಯ್ತಾ? ಸೊ ಹಾಗಾಗಿ ನೀನ್ ತುಂಬಾ ಬುದ್ಧಿವಂತ, ನಂತರ ಆಗ್ತೀಯ ಒಂದಿನ. ಆಗ್ತೀಯ ಅಲ್ವಾ? ನೀವೆಲ್ಲ ಆಗ್ತೀರಾ? ಹಾ, ಆಯ್ತು. ಒಬ್ಬ ಏ ಕೇಳು, ಕೃಂಚ, ಏನ್ ಹೆಸರು ಒಂದು? ಕೃಂಚ ಅಂತ ಒಬ್ಬ ಸಂಗೀತಗಾರ ಇರ್ತಾನೆ. ನಂತರ ಯಾರು ನುಡಿಸೋದಿಲ್ಲ, ನಾನೇ ದೊಡ್ಡ ಸಂಗೀತಗಾರ ಅಂತ ಬಹಳ ಜಂಬ ಅಹಂಕಾರ ಇರುತ್ತೆ ಅವನಿಗೆ. ಎಲ್ಲಾ ಕಡೆ ಬರೋದು ಸಾಧುಗಳಿರ್ಲಿ, ಸಾಮಾನ್ಯ ಜನರಿರ್ಲಿ, ಅವ್ರಿಗೆ ಬೈಯೋದು ಒಡೆಯೋದು ಎಲ್ಲ ಮಾಡ್ತಾ ಇರ್ತಾನೆ. ಅವನಿಗೆ ಒಬ್ಬ ಸಾಧು ಶಾಪ ಕೊಡ್ತಾನೆ, ನೀನೊಂದು ದೊಡ್ಡ ಹೆಗ್ಗಣ ಆಗ್ಬೇಕು ಅಂತ. ಏನಾಗ್ಬೇಕು ಅಂತ? ಹೆಗ್ಗಣ ಆಗ್ಬೇಕು ಅಂತ. ಯಾಕೆ? ಅವನಿಗೇನಿತ್ತು? ಏನಿತ್ತು? ದುರಹಂಕಾರ, ಮತ್ತೆ ಜಂಬ, ಮತ್ತೆ ಆ ಅಹಂಕಾರ, ದುರಹಂಕಾರ, ಜಂಬ ಎಲ್ಲ ಇತ್ತು. ಯಾರಿಗೆ? ಸಂಗೀತ ನುಡಿಸೋನಿಗೆ. ಯಾರಿಗೆ? ಅವನ ಹೆಸರೇನಿತ್ತು? ಕೃಂಚ. ಏನು? ಕೃಂಚ ಅಂತ. ಅವಾಗ ಒಂದ್ಸಲ ಗಣೇಶ ಬರ್ತಾ ಇರ್ತಾನೆ. ಗಣೇಶ ಬರ್ಬೇಕಾದ್ರೆ ನೋಡ್ತಾನೆ, ಪರ್ವತದಷ್ಟು ದಪ್ಪ ಇಲಿ. ಎಷ್ಟು? ಮನೆ, ಮಠ, ಗಿಡ, ಮರ ಎಲ್ಲರನ್ನು ಉಳಿಸಿ ಸಾಯಿಸ್ತಾ ಇರ್ತಾನೆ. ಗಣೇಶ ಬರ್ತಾನೆ, ಅವನಿಗೆ ಹಿಡ್ಕೋತಾನೆ, ಹಿಡ್ಕೊಂಡು ಕಾಲತ್ರ ಕೆಳಗ್ ಹಾಕ್ತಾನೆ. ನೋಡು, ನೀನು ಶಾಂತವಾಗಿ ನೀನು ಇದನ್ನೆಲ್ಲ ಬಿಟ್ರೆ ನಾನು ನಿನ್ಗೆ ಒಂದು ವರವನ್ನ ಕೊಡ್ತೀನಿ ಅಂತ ಹೇಳ್ತಾನೆ. ಅವಾಗ ಆ ಕೃಂಚ ದೊಡ್ಡ ಹೆಗಣ ಹೇಳುತ್ತೆ, ಸ್ವಾಮಿ ನನ್ನ ಅಹಂಕಾರ ಕೆಳಗ್ ಬಂದಿದೆ, ನಿನ್ ಕಾಲೆತ್ತಪ್ಪ ತಂದೆ ಅಂತ. ಅಹಂಕಾರ ಪಡೋರ್ಗೆ ಒಂದಿನ ಜನ ಏನ್ ಕಲಿಸ್ತೀರಾ? ಬುದ್ಧಿ ಕಲಿಸ್ತೀರಾ. ಗಣೇಶನ್ ಇಡ್ಬೇಕು ಅಂದಾಗ ಗಣೇಶನ್ ಯಾಕೆ ಇಡ್ತೀವಿ, ಇಲಿ ಯಾಕಿದೆ, ಆನೆ ಮುಖ ಯಾಕಿದೆ ಅಂತೆಲ್ಲ ತಿಳ್ಕೋಬೇಕು. ಸುಮ್ನೆ ಗಣೇಶನ್ ಇಟ್ಬಿಟ್ಟು ಡಾನ್ಸ್ ಮಾಡೋದಲ್ಲ. ಏನೋ ತಿಳ್ಕೋತೀರಾ? ಹಾ. ಆಮೇಲೆ ಆ ಇಲಿಯನ್ನ ಕಾಲ್ ಕೆಳಗಡೆ ಇಟ್ಕೊಂಡ್ಮೇಲೆ ಇಲಿ ಹೇಳತ್ತೆ, ಗಣೇಶ ಹೇಳ್ತಾನೆ, ಇನ್ಮೇಲಿಂದ ನೀನು ನನ್ನ ವಾಹನವಾಗಬೇಕು, ಅದೇ ನಾನು ಕೊಡುವಂತ ವರ ಅಂತ. ಅವಾಗ ಅಷ್ಟು ದೊಡ್ಡ ಪರ್ವತದಷ್ಟು ಇದ್ದಂತ ಹೆಗಣ ಸಣ್ಣ ಇಲಿಯಾಗಿ ಗಣೇಶ ಹೊಟ್ಟೆ ದಪ್ಪ ಆಯ್ತಾ, ಹೊಟ್ಟೆ ದಪ್ಪ ಇರುವಂತ ಗಣೇಶನ ವಾಹನವಾಗಿ ಗಣೇಶನನ್ನ ನಡೆಸ್ತಾ ಬರುತ್ತೆ. ಅದರ ಅರ್ಥ ಏನು ಅಂದ್ರೆ, ಅಹಂಕಾರ ಪಡಬಾರ್ದು, ಯಾರ ಮನೆ ಹಾಳು ಮಾಡಬಾರ್ದು, ಯಾರ ಬಾಳನ್ನ ಕೆಡಿಸಬಾರ್ದು, ಒಳ್ಳೆ ರೀತಿಯಲ್ಲಿ ನಡೆಸಬೇಕು ಅಂತ ಹೇಳಿ ಆ ಗಣೇಶ ಇಡೋದರ ಅರ್ಥ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಅರ್ಥ ಆಯ್ತಾ ಎಲ್ಲರಿಗೂ? ಹ್ಮ್. ಎಲ್ರು ನನ್ ಜೊತೆ ಒಂದು ಗಣೇಶನ ಹಾಡು ಹೇಳ್ಬೇಕು. ಹಾಡ್ತೀರಾ? ಯಾರ್ಯಾರು ಹಾಡ್ತೀರಾ ನೋಡೋಣ, ಕೈ ಎತ್ತಿ. ಓಕೆ, ನಂದು ಮೊಬೈಲ್ ಎಲ್ಲಿದೆಯೋ? ಓ, ಲೈವ್ ತಗೊಂಡವ್ ನೀನು.